Hi kids, welcome to my channel. This is my kids lunch box. ನೋಡಿ, ಎಷ್ಟೊಂದು ವೆರೈಟೀಸ್ ಇದೆ ಅಲ್ಲ. ಮೊದಲನೇದಾಗಿ ತರಕಾರಿಗಳನ್ನ ಕಟ್ ಮಾಡಿ ಅದಕ್ಕೆ ಉಪ್ಪು, ಹಸಿಮೆಣಸಿಕಾಯಿ ಹಾಗೆ ನಿಂಬೆಹಣ್ಣು ಹಾಕಿದ್ದೀನಿ. ನಿಂಬೆಹಣ್ಣಲ್ಲಿ ವಿಟಮಿನ್ ಸಿ ಇದೆ, ಮತ್ತು ಚಿತ್ರಾನ್ನ, ಅದರಲ್ಲೂ ವಿಟಮಿನ್ ಸಿ ಇರೋ ನಮ್ಮ ನಿಂಬೆಹಣ್ಣಿದೆ. ಮತ್ತು ತುಂಬ ಬಿಸಿಲು ಅಂತ ಮೊಸರನ್ನ ಹಾಕಿದ್ದೀನಿ. ಹಾಗೆ ಈ ಸ್ನ್ಯಾಕ್ಸ್ ನಮ್ಮ ಮಕ್ಕಳಿಗೆ ತುಂಬಾ ಇಷ್ಟ. ಇದು ಆಯಿಲ್ನ ತುಂಬ ಕಡಿಮೆ ಅಬ್ಸರ್ವ್ ಮಾಡುತ್ತೆ, ಅದರಿಂದ ಇದನ್ನು ಇಷ್ಟಪಟ್ಟು. ನೆಕ್ಸ್ಟ್ ಯಾವ ಅಕ್ಷರ? ಡ. Very good. ಡ ಡ, ಡಿ ಡಿ, do do ಡ್ರು, ಡೆ ಡೆ, ಡೈ, ಡೊ ಡೊ, ಡೌ, ಢಂ ಡಹ. ಡ, ಡ್ ಪ್ಲಸ್ ಅ ಡ ಆಯಿತು. ಡ್ಗೆ ಡಿ, ಆಗೆ ಎ, ಸೊ ಡಿ ಎ ಡ, ಡಿ ಡಬಲ್ ಎ ಡ, D I D, D E E D, D U do, D double O do, D R U ಡ್ರು, D E day, D E day, D A I dye, D O dough, D O dough, D O U ಡೌ, D A M ಡಮ್, D A H A ಡಹ. ಇದು ಡ ಅಕ್ಷರದ ಕಾಗುಣಿತ ಆಯಿತು. ನೆಕ್ಸ್ಟ್ ಯಾವ ಅಕ್ಷರ? ಢ. ಮಹಾಪ್ರಾಣ ಢ. ಢ ಢ, ಢಿ ಢಿ, ಢು ಢು, ಢೃ, ಡೆ ಢೆ, ಢೈ, ಢೊ ಢೋ, ಢೌ, ಢಂ ಡಹ. ಢ ಢ ಅಕ್ಷರದ ಕಾಗುಣಿತ. ಢಾಗೆ ಯಾವ್ಯಾವ ಅಕ್ಷರ ಬರಿಬೇಕು ನೋಡೋಣವಾ? ಡಿ ಎಚ್ ಎ ಢ. ಇದು ಮಹಾಪ್ರಾಣ ಅಕ್ಷರ ಆಗಿರೋದ್ರಿಂದ ಹೆಚ್ನ ಸೇರಿಸ್ಬೇಕು. ಡಿ ಎಚ್ ಎ ಎ ಢ, D H I D, D H double E D, D H U do, D H double O do, D H R U ಡ್ರು, D H E day, D H E day, D H A I dye, D H O Dho, D H O Dho, D H O U ಢೌ, D H A M ಢಮ್, D H A H A ಡಹ. Next ಯಾವ ಅಕ್ಷರ? ಟವರ್ಗದ ಕೊನೆಯ ಅಕ್ಷರ ಣ. ನ ಣ ನಿ ಣಿ ನು ಣು ನೃ, ನೆ ನೇ ನೈ ನೊ ನೋ now ನಂ ನಹ. ಇದು ನ ಅಕ್ಷರದ ಕಾಗುಣಿತ. ಈಗ ನಾಗೆ ಎನ್ ಎ ನ, ಎನ್ ಎ ಎ ನ, ಎನ್ ಐ ನಿ, ಎನ್ ಇ ಇ ನಿ, ಎನ್ ಯು ನು, ಎನ್ ಓ ಓ ಣು, ಎನ್ are you ನೃ, ಎನ್ ಇ ನೆ, ಎನ್ ಇ ನೆ, ಎನ್ ಎ ಐ ನೈ, N O no, N O no, N O U N O U now, N A M ನಮ್, ಎನ್ ಎ ಎಚ್ ಎ ನಹ. ಇವತ್ತು ನಾವು ತಾಯಿಂದ ನಾವರೆಗಿನ ಅಕ್ಷರಗಳ ಕಾಗುಣಿತನ ತಿಳ್ಕೊಂಡಿದ್ದೀವಿ. ನಿಮಗೆ ಏನೇ ಡೌಟ್ ಇದ್ದರೂ ಕಮೆಂಟ್ಸ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.